ಆಯ್ತಾ? ಬಾ. ನಾವು ಬರ್ಬೇಕು, ಬರ್ರಿ ಬಾ. ನೋಡಿ, ಇದು ಯಾವ್ದು? ಶುದ್ಧ ಕುಡಿನೀರಿನ ಘಟಕ. ಯಾವುದು? ಶುದ್ಧ ಕುಡಿನೀರಿನ ಘಟಕ ಯಾವ ರೀತಿ ಇದೆ ನೋಡಿ. ಸುಮಾರು ಒಂದು 3-4 ವರ್ಷ ಆಗಿದೆ. 3-4 ವರ್ಷದಿಂದನೂ ಕೂಡ ಇದು ರೆಡಿ ಮಾಡ್ತಿಲ್ಲ. ಇದು ಯಾರು ಕೂಡ ಇದು ಉಪಯೋಗ ಆಗ್ತಿಲ್ಲ. ನೋಡಿ ಯಾವ ರೀತಿ ಇದೆ ಮೇಂಟೈನ್ ಅಂತ ಹೇಳಿ. ಬಾ, ತೋರ್ಸು, ಇದೆಲ್ಲ ತೋರ್ಸು ಇವ್ರಿಗೆ. ಬಾ, ಇಲ್ಲಿ ಬಾ. ಎಲ್ಲ ಒಡೆದೋಗಿದೆ ಒಳಗಡೆ ಎಲ್ಲ ತೋರ್ಸು ಹೆಂಗಿದೆ.
ಇಲ್ಲಿ ಎಣ್ಣೆ ಎಲ್ಲ ಸತ್ತೋಗಿದೆ.
ಹಾ, ಗ್ಲಾಸ್ ತೋರ್ಸು ಹಂಗೆ.
ಆ ಕಡೆ ಎಲ್ಲ ಕರ್ಕೊಂಡು
ಬಾ ಈ ಕಡೆ ನೋಡಿ ಇಲ್ಲಿ. ಹೆಂಗೆ ಹೈಜೀನ್ ಯಾವ ತರ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ ನೋಡಿ. ಇಲ್ಲೆಲ್ಲ ಸ್ವಚ್ಛತೆ ಏನು ಕೂಡ ಇಲ್ಲ. ಹೆಂಗಿದೆ ಎಲ್ಲ.
ಇಲ್ಲಿ ಎಲ್ಲ ತೋರಿಸಿ ಇಲ್ಲಿ.
ಇಲ್ಲಿ ಇಲ್ಲಿ ಎಲ್ಲ ಗಲೀಜೆಲ್ಲ ತೋರ್ಸಪ್ಪ ಇಲ್ಲೆಲ್ಲ.
ಇಲ್ಲಿ ಇಲ್ಲಿ
ಎಲ್ಲ ಇಲ್ಲಿ ನೋಡಿ, ಹಂಗೆ ಇಟ್ಕೊ, ಹಿಂದೆ ನೋಡಿ.
ಗುರು ಗುರು ವಿಡಿಯೋ ಮಾಡು,
ಈ ಕುಡಿಯೋ ನೀರ್ದ ಯಾವ ರೀತಿ ಇಟ್ಟಿದ್ದಾರೆ ಅಂತ ಹೇಳಿ.
ವಿಡಿಯೋ ಮಾಡು ಗುರು.
ಪ್ರತಿಯೊಬ್ರು ಕೂಡ ಬಂದು ಇಲ್ಲೇ ಎಣ್ಣೆ ಹೊಡೆಯುವಂತದ್ದು, ಪ್ಲಾಸ್ಟಿಕ್ ಎಲ್ಲ ಇಲ್ಲೇ ಬಿಸಾಕಿರುವಂತದ್ದು ನೋಡಿ ಯಾವ ತರ ಕಾಣಿಸ್ತಾ ಇದೆ ನೋಡಪ್ಪ ಇಲ್ಲಿ.
ಇದು ಬಾ, ಇದು ವಿಡಿಯೋ ಮಾಡ, ಮೈನ್ ಮಾಡೋದನ್ನ ಬಾಳ ನೋಡಿ.
ಹೆಂಗ್ ಕಾಣಿಸ್ತಿದೆ ನೋಡಿ, ಮಾತಾಡಿ ಹೆಂಗೆ
ಬಿಯರ್ ಬಾಟ್ಲ್ಗಳಾಗ್ಲಿ, ಎಣ್ಣೆ ಪ್ಯಾಕೆಟ್ಗಳಾಗ್ಲಿ, ಮಲೆಯೂರಲ್ಲಿ ಯಾವ ರೀತಿ ಸ್ವಚ್ಛತೆ ಕಾಪಾಡೋರು ನೋಡಿ.
ಕುಡಿಯೋ ನೀರ್ ಹತ್ರ ಇದೇನ್ ಜನಕ್ಕೆ ಕುಡಿಯೋ ನೀರ್ ಅವಶ್ಯಕತೆ ಇದೆ. ಇಲ್ಲಿ ನೋಡಿ
ಇದೆಲ್ಲ ವಿಡಿಯೋ ಮಾಡಪ್ಪ ಇದನ್ನ.
ಎಲ್ಲ ಡ್ರಿಂಕ್ಸ್ ಎಲ್ಲ ಹೆಂಗಿದೆ.
ಮಲೆಯೂರಲ್ಲಿ ಮೈನ್ ಆಗಿ ಡ್ರಿಂಕ್ಸ್ ನಿಲ್ಬೇಕು.
ಅಲ್ಲೇ ಮೇಲ್ಗಡೆ ಅಲ್ಲೇ ಬಾಟ್ಲು ಎಲ್ಲ ಅಲ್ಲೇ.
ಸುಮಾರು 3-4 ವರ್ಷ ಆಗಿದೆ. ಯಾವ್ದೇ ತರ ಇದಂತ ಮೇಂಟೆನೆನ್ಸ್ ಆಗಿಲ್ಲ, ಮೇಂಟೆನೆನ್ಸ್ ಆಗಿಲ್ಲ. ಜನರು ಪಕ್ಕದಲ್ಲಿ ಪೋಸ್ಟ್ ಆಫೀಸ್ ಕೂಡ ಐತೆ ನೋಡಿ ಯಾವ ತರ ಹೈಜೀನ್ ಆಗಿ ಇಟ್ಕೊಂಡಿದ್ದಾರೆ ಸ್ವಚ್ಛತೆ. ಕುಡಿಯೋ ನೀರು ಬೇಸಿಕ್ ಥಿಂಗ್ಸ್.
ಹಂಗಂತ ಸ್ಮೆಲ್
ಹ್ಮ್.
ಎಲ್ಲ ಇಲ್ಲಿ ಕಡೆ ಎಲ್ಲ ಸ್ವಚ್ಛ ನಾರ್ತಾ.
ಒಂದ್ ನಿಮಿಷ ಒಂದು ವಿಡಿಯೋ ಹಂಗೆ ಮಾಡ್ಕೊ.
ಬೇಣ ಹೇಳ್ದಂಗೆ ರಗಣ ಸ್ಮೆಲ್ ಸತ್ತೋಗಿರೋ ಒಳಗಡೆ.
ನೋಡಿ, ಇದು ಮಲೆಯೂರು ಗ್ರಾಮದಲ್ಲಿರುವಂತಹ ಶುದ್ಧ ಕುಡಿಯುವ ಘಟಕ. ಸುಮಾರು ಒಂದು 3-4 ವರ್ಷ ಆಗಿದೆ ಇದು ಸ್ಥಾಪನೆಯಾಗಿ. ಬಟ್ ಇಲ್ಲಿವರೆಗೂ ಕೂಡ ಯಾರು ಕೂಡ ಇದನ್ನ ಬಳಕೆ ಮಾಡ್ಕೊತಾ ಇಲ್ಲ. ಅರ್ಥ ಆಯ್ತಾ? ನೋಡಿ, ಎಲ್ಲ ಬಂದು ಒಳಗಡೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಇದು ಕಟ್ಬಿಟ್ಟು ಒಳಗಡೆ ಎಲ್ಲ ಡ್ರಿಂಕ್ಸ್ ಮಾಡುವಂತದ್ದು ಮತ್ತೆ ಪ್ರತಿಯೊಂದು ಎಲ್ಲ ಆಕ್ಟಿವಿಟೀಸ್ ಎಲ್ಲ ಇಲ್ಲೇ ನಡೀತಾ ಇದೆ. ಸೊ ಈ ರೀತಿ ಇದ್ದಾಗ ಜನ ಯಾವ ರೀತಿ ಕೂಡ ಕುಡಿತಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗ್ಲೂ ಕೂಡ ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಜನರು ಕುಡಿಯೋ ನೀರಿಗೋಸ್ಕರ, ಶುದ್ಧ ಕುಡಿಯೋ ನೀರು ತರಕ್ಕೋಸ್ಕರ ಇಲ್ಲಿಂದ 5-6 ಕಿಲೋಮೀಟರ್ ಬನ್ನೂರ್ಗೆ ಹೋಗ್ತಾರೆ ಕುಡಿಯೋ ನೀರಕ್ಕೆ. ಇದು ನಮ್ಮೂರ್ಲೇ ಇಟ್ಕೊಂಡು ಇದನ್ನ ಯಾರು ಕೂಡ ಸರಿಯಾಗಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಈಗ ಅದೇ ರೀತಿ SDMC ಅಧ್ಯಕ್ಷರಾದಂತ ಅಭಿಷೇಕ್ ಮಾತಾಡ್ತಾರೆ ಒಂದೆರಡು ಮಾತು.
ದಯವಿಟ್ಟು ನಮ್ಮ ಮೂರ್ ಜನಕ್ಕೆ ಅನುಕೂಲ ಆಗುವಂಗ ಇದು ಶುದ್ಧ ಕುಡಿಯೋ ನೀರನ್ನ ರೆಡಿ ಮಾಡ್ಕೊಡ್ಬೇಕಾಗಿ ಪಂಚಾಯತಿ ಕಾರ್ಯಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊತಾ ಇದೀವಿ.
ಸಾಕು ನೋಡಿ, ಇದೆಲ್ಲ ತೋರಿಸು ಹೈಜೀನ್ ಯಾವ ರೀತಿ ಇದೆ ಅಂತ ಹೇಳಿ. ಯಾರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಇದನ್ನ ಗಮನ ತಗೋತಾ ಇಲ್ಲ ಇದ್ರದ್ದು.